ಜ್ಞಾನವಿಲ್ಲದ ಇದ್ದಾಗ ಕೆಲವೊಂದು ವಸ್ತುಗಳನ್ನು ಅಥವಾ ತತ್ವಗಳನ್ನು ನಾವು ನೋಡಿಬಿಟ್ಟು ಅವು ನಮ್ಮ ಮೇಲೆ ಅಗಾಧ ಪ್ರಭಾವವನ್ನು ಬೀರಿದಾಗ ನಾವು ಅವನ್ನು ದೇವರಂತ ಅನ್ನೋಕ್ಕೆ ಶುರು ಮಾಡ್ತೀವಿ.
ಹ್ಮ್ ಹ್ಮ್ ಹೌದು.
ಉದಾಹರಣೆಗೆ, ನೀವು ತುಂಬ ಕಷ್ಟದಲ್ಲಿದ್ದೀರಾ, ಹಲವಾರು ದಿನದಿಂದ ನೀರು ಕುಡ್ದಿಲ್ಲ, ಹಲವಾರು ದಿನದಿಂದ ನೀವು ತುಂಬ ಕಾಯಿಲೆಯಿಂದ ಬಳಲ್ತಾ ಇದ್ದೀರಾ, ಎಲ್ಲೋ ಒಂದು ಕಡೆ ಮರುಭೂಮಿಯಲ್ಲಿ ನೀವು ಸಿಗಿಬಿದ್ದಿದ್ದೀರಾ, ಸಹಾಯ ಮಾಡೋಕ್ಕೆ ಯಾರೂ ಇಲ್ಲ. ಅವಾಗ ಯಾರೋ ಒಬ್ಬ ವ್ಯಕ್ತಿ ಬಂದುಬಿಟ್ಟು, ಒಳ್ಳೆ ವ್ಯಕ್ತಿ ಬಂದುಬಿಟ್ಟು ನಿಮಗೆ ಅಲ್ಲಿಂದ ಹೊರಗೆ ತೊಗೊಂಡ್ಬಿಟ್ಟು ನೀರನ್ನು ನಿಮ್ಗೆ ಕೊಡ್ತಾನೆ ಕುಡಿಯೋಕ್ಕೆ.
ನೀರನ್ನು ಕೊಡು. ಹ್ಮ್ ಹ್ಮ್ ದೇವ್ರ ಕರೆಕ್ಟ್.
ಸೊ ನಾವೆಲ್ಲ ಏನಂತೀವಿ, ನಮ್ಮ ಒಂದು ಸಮಾಜದಲ್ಲಿ ಏನಂತೀವಿ ಭಾರತದಲ್ಲಿ ಅಂದರೆ, ಅಯ್ಯೋ ದೇವ್ರು ಬಂದಾಗ ಬಂದುಬಿಟ್ಟೆ ಅಂತ ಹೇಳ್ತೀವಿ, ಹೌದಲ್ವಾ?
ಹಾಂ,
ಅಂದರೆ ಯಾರಿಂದ ನಮಗೆ ಲಾಭವಾಯಿತೋ ಅಥವಾ ಹೆಲ್ಪ್ ಆಯಿತೋ ಅವರಿಗೆ ನಾವು ದೇವರಂತ ಅಂತೀವಿ.
ದೇವ್ರ ಸ್ಥಾನ.
ಆ ರೀತಿ ನಾವು ಯೋಚಿಸ್ತೀವಿ.
ಹ್ಮ್ ಹ್ಮ್ ಹೌದು
ಯಾವುದೇ ಒಂದು ವಸ್ತುವನ್ನು ನಾವು ನೋಡಿದ್ರೆ ಅಥವಾ ತತ್ವವನ್ನು ನೋಡಿದ್ರೆ ಅದರಿಂದ ಒಂದು ವೇಳೆ ನಾವು ವಿಸ್ಮಯಗೊಂಡಿದ್ರೆ ಅದಕ್ಕೆ ದೇವರಂತ ಅಂತೀವಿ. ಉದಾಹರಣೆಗೆ ಒಂದು ದೊಡ್ಡ ಪರ್ವತವನ್ನು ನೋಡ್ಬಿಟ್ರೆ, ನೋಡಿದ್ರೆ ಎಷ್ಟು ವಾವ್ ವಂಡರ್ಫುಲ್ ಅನ್ಸುತ್ತಲ್ವ, ವಿಸ್ಮಯ ಭರಿತರಾಗ್ತೀವಿ, ಎಷ್ಟು ದೊಡ್ಡದಿದೆ ಅದೊಂದು ಮೌಂಟ್ ಎವರೆಸ್ಟ್ ನೋಡ್ಬಿಡ್ರಿ ನೀವು, ಹಿಮಾಲಯ ನೋಡ್ಬಿಡಿ, ದೇವರಿದ್ದಾಗಿದೆ ಅಂತ ಹೇಳ್ತೀವಿ ನಾವು.
ಹೌದು. ಹ್ಮ್ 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 ಹೌದು ಹೌದು.
ಸೊ ಇದೇ ದೇವರು ಅಂತ ಅಂದ್ಕೊಂಡ್ಬಿಡ್ತೀವಿ.
ಸ್ವರ್ಗ.
ಹಾಂ, ಸೊ ಅದೇ ರೀತಿ ಇನ್ನೊಂದು ಕೆಲವೊಂದು ವಿಷಯಗಳಂದರೆ, ಯಾವುದೋ ಒಂದು ವಸ್ತು ನಮಗೆ ತುಂಬ ಭಯವನ್ನು ಉಂಟು ಮಾಡಿದ್ರೆ ಅದ್ರ ಮುಂದೆ ನಾವು ಜ್ಞಾನ ಇಲ್ಲದೆ ಹೋದಾಗ ಶರಣಾಗ್ಬಿಡ್ತೀವಿ.
ಕರೆಕ್ಟ್. ಹ್ಮ್ ಹ್ಮ್
ಈಗ ಉದಾಹರಣೆಗೆ ಹಲವಾರು ಜನರು ಮೂಢನಂಬಿಕೆಗಳನ್ನು ಸಾರಿಸೋ ಜನ ಇದ್ದಾರೆ, ಈಗ ಸ್ಪ್ರೆಡ್ ಮಾಡೋ ಜನ ಇದ್ದಾರೆ.
ಹೌದು ಹೌದು ಹೌದು.
ಅವ್ರು ಏನು ಮಾಡ್ತಾರೆ ಅಂದರೆ, ನಿಂಬೆಹಣ್ಣನ್ನು ಒಂದು ರಕ್ತ ಬರುತ್ತೆ, ತೆಂಗಿನಕಾಯಿದಿಂದ ರಕ್ತ ಬರುತ್ತೆ, ಅಥವಾ ಏನೊಂದು ಕೈಯಲ್ಲಿ ಏನೋ ಹಿಡ್ಕೊಂಡ್ಬಿಟ್ಟು ಸಡನ್ ಖಾಲಿ ಇರುತ್ತೆ, ಬೆಂಕಿ ಹತ್ಕೊಂಡ್ಬಿಡುತ್ತೆ.
ಹ್ಮ್ ಇದು ರಕ್ತ ಬರುತ್ತೆ. ಓಕೆ.
ಓಕೆ, ನಮಗೆ ಜ್ಞಾನ ಇಲ್ಲದೆ ಹೋದಾಗ ಇನ್ನಲ್ಲಿ ಏನೋ ಒಂದು ಕೆಮಿಕಲ್ ಬಳಸಿದ್ದಾನೆ, ಅದು ಬೆಂಕಿ ಹತ್ಕೊಂಡಿದೆ, ಅಥವಾ ಅಲ್ಲಿ ಅವ್ನು ಆಲ್ರೆಡಿ ಇದಕ್ಕೆ ಇಂಜೆಕ್ಷನಿಂದ ಒಳಗೆ ಒಂದು ಕೆಂಪು ಬಣ್ಣದ ಇನ್ನೊಂದು ಕಲರ್ದು ಒಂದು ನೀರನ್ನು ಹಾಕಿದಾನೋ, ಸಿರಪ್ಪನ್ನು ಹಾಕಿದಾನೋ, ಅದನ್ನು ಕಟ್ ಮಾಡೋದ್ರಿಂದ ಬಂದಿದೆ.
ಹ್ಮ್ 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 ಹ್ಮ್
ಇದೆಲ್ಲ ಜ್ಞಾನ ಇದ್ದವ್ರಿಗೆ ಗೊತ್ತು. ಜ್ಞಾನವಿಲ್ಲದೆ ಇರೋರಿಗೆ ಏನಾಗುತ್ತೆ, ಅಜ್ಞಾನವಿಲ್ಲದಾಗ ಏನಾಗುತ್ತೆ, ಇವೆಲ್ಲವೂ ವಿಸ್ಮಯಭರಿತವಾಗಿ ಕಾಣಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಅಥವಾ ಅದನ್ನು ನೋಡ್ಬಿಟ್ಟು ಅವ್ನು ಹೆದರು ಬಿಡ್ತಾನೆ, ಹೆದರು ಬಿಟ್ಟದ್ರ ಮುಂದೆ ಶರಣಾಗ್ತಾನೆ, ಅದಕ್ಕೆ ದೇವರಂತ ತಿಳ್ಕೊತಾನೆ.
ಓಕೆ.
ಅಥವಾ ಆ ಒಂದು ತಂತ್ರಗಳನ್ನ ಮಾಡೋನಿಗೆ ದೇವರು ದೇವರು ಅಂತ ತಿಳ್ಕೊತಾನೆ.
ಮಾಡೋರಿಗೆ ದೇವರು ಅಂತ ಕರೀತಾರೆ. ಓಕೆ. ಹ್ಮ್
ಅಥವಾ ತುಂಬ ಕಷ್ಟದಲ್ಲಿದ್ದಾಗ ಸಹಾಯ ಮಾಡೋರಿಗೆ ದೇವರಂತ ತಿಳ್ಕೊತಾನೆ. ಸೊ ಇದರ ಅರ್ಥ ಏನಂದರೆ, ಎಲ್ಲಿ ಜ್ಞಾನವಿರೋದಿಲ್ವೋ ಅಲ್ಲಿ ಯಾವ ವಸ್ತುವಿಂದ ನಮಗೆ ಲಾಭವಾಗುತ್ತೋ, ಅಥವಾ ಯಾವ ವಸ್ತುವಿಂದ ನಾವು ವಿಸ್ಮಯ ಭರಿತರಾಗ್ತೀವೋ, ಅಥವಾ ಯಾವ ವಸ್ತು ನಮಗೆ ಹೆದರಿಕೆಯನ್ನು ಉಂಟು ಮಾಡುತ್ತೋ ಅದ್ರ ಮುಂದೆ ನಾವು ಶರಣಾಗ್ತೀವಿ, ಅದ್ರ ಮುಂದೆ ನಾವು ಕೂಗ್ಬಿಡ್ತೀವಿ, ಬಾಗ್ಬಿಡ್ತೀವಿ, ಇದೇ ದೇವರು ಅಥವಾ ಇದನ್ನು ಮಾಡಿಸೋರು ದೇವರು ಅಂತ ಆ ರೀತಿ ಭಾವಿಸ್ತೀವಿ.
ಓಕೆ. ಹ್ಮ್ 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 ಓಕೆ. ಹೌದು ಹೌದು. ಹಾಂ. ಓಕೆ.
ಇದು ಅಜ್ಞಾನದ ಪ್ರತೀಕ. ಜ್ಞಾನವುಳ್ಳವರು ಆ ರೀತಿ ಯೋಚಿಸೋದಿಲ್ಲ. ಅವ್ರೇನು ಯೋಚಿಸ್ತಾರೆ ಅಂದರೆ, ಈ ಸೃಷ್ಟಿ ಹೇಗೆ ಉತ್ಪತ್ತಿಯಾಯಿತು, ಇದರ ಹಿಂದೆ ಕಾರಣವೇನು, ವಿಜ್ಞಾನ ಇದ್ರ ಬಗ್ಗೆ ಏನು ಹೇಳುತ್ತೆ, ತರ್ಕ ಇದ್ರ ಬಗ್ಗೆ ಏನು ಹೇಳುತ್ತೆ.
ಹ್ಮ್ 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 ಓಕೆ
ವಿಜ್ಞಾನ ಅಂದ್ರೆ ನೀವು ಎಲ್ಲ ತೊಗೊಂಡ್ಬಿಟ್ಟು PhD books ಓದೋ ಅವಶ್ಯಕತೆ ಇಲ್ಲ. ಕಾಮನ್ ಸೆನ್ಸ್ ಅಂತ ಹೇಳ್ತೀವಿ, ಸಾಮಾನ್ಯ ಜ್ಞಾನ.
ಓಕೆ. ಹೌದು ಹೌದು.
ನಾನು ವೈಜ್ಞಾನಿಕವಾಗಿ, ತಾರ್ಕಿಕವಾಗಿ ಸಾಮಾನ್ಯ ಜ್ಞಾನ ಯೂಸ್ ಮಾಡ್ತಾ, ಕಾಮನ್ ಸೆನ್ಸ್ ಯೂಸ್ ಮಾಡ್ತಾ ನಾನು ಯೋಚಿಸಿದ್ರೆ ಈ ಸೃಷ್ಟಿಗೆ ಈ ಸೃಷ್ಟಿ ಉದ್ಭವ ಬರಬೇಕಾದ್ರೆ, ಉತ್ಪತ್ತಿಗೆ ಬರಬೇಕಾದ್ರೆ, ಯೂನಿವರ್ಸ್ ಕ್ರಿಯೇಟ್ ಆಗಬೇಕಾದ್ರೆ ಇದ್ರ ಹಿಂದೆ ಒಬ್ಬ ಕ್ರಿಯೇಟರ್ ಇರಬೇಕು, ಒಬ್ಬ ನಿರ್ಮಾತನ ಇರಬೇಕು, ಒಬ್ಬನ ಸೃಷ್ಟಿಸಿದವನು ಇರ್ಬೋದು ಅಂತ ಒಂದು ನಾವು ಒಂದು ರೀಸನೇಬಲ್ ಆಗಿ ಗೆಸ್ ಮಾಡೋಕ್ಕೆ ಸಾಧ್ಯ.
ಹ್ಮ್ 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 ಓಕೆ. ಹ್ಮ್ ಓಕೆ ಓಕೆ ಹ್ಮ್ ಓಕೆ ಓಕೆ ಹ್ಮ್ ಹ್ಮ್
ಸೊ ಎಲ್ಲಿ ಜ್ಞಾನವಿರುತ್ತೋ ಅಲ್ಲಿ ದೇವರ ಅರಿವಿರುತ್ತೆ, ಎಲ್ಲಿ ಅಜ್ಞಾನವಿರುತ್ತೋ ಅಲ್ಲಿ ನಂಬಿಕೆಗಳಿರುತ್ತೆ. ಆ ನಂಬಿಕೆಗಳು ಸರಿಯಾಗೂ ಇರ್ಬೋದು, ತಪ್ಪದಾಗಿರ್ಬೋದು.
ತಪ್ಪಾಗಿರ್ಬೋದು. ಹ್ಮ್.
ಎಷ್ಟು ಅಜ್ಞಾನ ಜಾಸ್ತಿ ಇರುತ್ತೋ ಅಷ್ಟು ಮೂಢನಂಬಿಕೆಗಳು ಜಾಸ್ತಿ ಆಗುತ್ತೆ. ಎಷ್ಟು ಜ್ಞಾನ ಜಾಸ್ತಿ ಇರುತ್ತೋ ಅಷ್ಟು ದೇವರ ಅರಿವು ಜಾಸ್ತಿ ಆಗುತ್ತೆ.
ಓಕೆ, ಅಂದರೆ ನಂಬಿಕೆ ಅಂದರೆ ತಿಳುವಳಿಕೆಯಿಂದ ಕೂಡಿರಬೇಕು ಅಂತ ನೀವು ಹೇಳ್ತಾ ಇದ್ದೀರ.
ನಿಜ. ಈಗ ನೋಡಿ, ನೀವು ಒಬ್ಬರು ನಿಮಗೆ ಸ್ನೇಹಿತರಿರ್ತಾರೆ, ಬಾಲ್ಯದಿಂದ ನಿಮ್ಮ ಸ್ನೇಹಿತರಿರ್ತಾರೆ, ನೀವು ಅವರು ಜೊತೆಗೆ ಓದಿದ್ದೀರಾ, ಬೆಳೆದಿದ್ದೀರಾ, ಆಟವಾಡಿದ್ದೀರಾ, ಹಲವಾರು ಬಾರಿ ನಿಮ್ಮ ಕಷ್ಟದಲ್ಲಿ ಅವ್ರು ನಿಮಗೆ ನೆರವಾಗಿದ್ದಾರೆ, ನೀವು ಅವ್ರ ಕಷ್ಟದಲ್ಲಿ ಅವ್ರ ಕಷ್ಟದಲ್ಲಿ ನೀವು ಅವರಿಗೆ ನೆರವಾಗಿದ್ದೀರಾ.
ಹ್ಮ್.
ಮುಂದೆ ಎಂದೋ ನಿಮ್ಗೆ ಏನೋ ಒಂದು ಚಾಲೆಂಜ್ ಬಂದರೆ, ಸವಾಲು ಬಂದರೆ ಜೀವನದಲ್ಲಿ, ಅವಾಗ ನಿಮಗೆ ನಂಬಿಕೆ ಇರುತ್ತೆ, ನನಗೆ ಫ್ರೆಂಡು ಸಹಾಯ ಮಾಡ್ತಾನೆ ಅಂತ.
ಫ್ರೆಂಡ್ ಇದೆ.
ಇದು ನಂಬಿಕೆ.
ಹಾಂ, ಹೌದು.
ನಂಬಿಕೆ ಎದ್ರ ಮೇಲಿದೆ?
ಹಾಂ.
ಹಿಂದೆ ಅವರೆಲ್ಲ ಮಾಡಿರೋ ಒಂದು ನಿಮಗೆ ನೆರವು, ಅದರ ಆಧಾರದ ಮೇಲೆ ಹೇಳ್ತಾ ಇದ್ದೀರಾ ನೀವು, ನಂಗೆ ನಂಬಿಕೆ ಇದೆ, ನನಗೆ ಸಹಾಯ ಮಾಡ್ತಾನೆ ಅಂತ, ಹೌದಲ್ವಾ?
ಓಕೆ. ಹ್ಮ್ ಹ್ಮ್. ಓಕೆ ಓಕೆ.
ಇದಕ್ಕೆ ನಂಬಿಕೆ. ಈ ನಂಬಿಕೆ ಅದ್ರ ಮೇಲೆ ಆಧಾರಿತವಾಗಿದೆ.
ಹ್ಮ್.
ಹಿಂದೆ ಆಗಿರೋ ಒಂದು ಪ್ರಸಂಗಗಳ ಆಧಾರದ ಮೇಲೆ ನೀವು ಈ ನಂಬಿಕೆಯನ್ನು ಕ್ರಿಯೇಟ್ ಮಾಡಿದ್ದೀರಾ, ಅಂದರೆ ಜ್ಞಾನದ ಮೇಲೆ, ಹೌದಲ್ಲ?
ಓಕೆ. ಹ್ಮ್ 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 ಹ್ಮ್.
ಈ ರೀತಿ ಆಗಿತ್ತು, ಹೆಲ್ಪ್ ಮಾಡಿದ್ದ, ಈಗ ಮಾಡ್ಬೋದು ಅನ್ನೋ ಅದಕ್ಕೆ ನಂಬಿಕೆ ಅಂತಾರೆ.
ಓಕೆ.
ಅದಕ್ಕೆ ನೀವು ಹೆಲ್ಪ್ ಕೇಳೋಕೆ ಹೋದರೆ ಅವ್ನು ಮಾಡಿಲ್ಲ ಅಂದರೆ ನಂಬಿಕೆ ಮುರಿದೋಯ್ತು ಅಂತ ಹೇಳ್ತೀರಾ ನೀವು, ನಂಬಿಕೆ ದ್ರೋಹ ಅಂತಲೇ ಹೇಳ್ತೀವಲ್ವ?
ಹಾಂ. ನಂಬಿಕೆ ದ್ರೋಹ.
ಯಾಕಂದರೆ ನಂಬಿಕೆ ಯಾಕೆ ಇಟ್ಕೊಂಡಿದ್ರೆ, ಮುಂಚೆ ಮಾಡಿದ್ದ, ನಾನು ಮಾಡಿದ್ದೀನಿ, ಮಾಡ್ತಾನೆ ಅಂತ ಆ ರೀತಿ.
ಹೌದು ಹೌದು ಹೌದು. ನಾನು ಮಾಡಿದ್ದೆ. ಓಕೆ.
ಸೊ ಈ ನಂಬಿಕೆ ಜ್ಞಾನದ ಆಧಾರದ ಮೇಲಿದೆ, ಈ ನಂಬಿಕೆ ಒಳ್ಳೆಯದು.
ಓಕೆ. ಹ್ಮ್ ಹ್ಮ್
ಆದರೆ ನಾನು ಎಲ್ಲೂ ಹೋಗ್ಬಿಟ್ಟು ಏನೋ ಕಷ್ಟದಲ್ಲಿ ಯಾರಿಗೆ ಹೋಗ್ಬಿಟ್ಟು ಕೊಡೋಪ್ಪ ಅಂತ ಹೇಳಿದ್ರೆ ಅವ್ನು ಕೊಡ್ತಾನ?
ಹ್ಮ್.
ಇಲ್ಲ, ಅವ್ನು ನಂಬೋ ಆಗಿಲ್ಲ, ಹೌದಲ್ವಾ?
ಕೊಡಲ್ಲ. ಹೌದು
ಈಗ ಎಷ್ಟು ಜನ ಬಂದ್ಬಿಟ್ಟು ಸರ್ ನಂಗೆ ದುಡ್ಡು ಕೊಡಿ ಅಂತ ಯಾಮಾರ್ಸೋರಿದ್ದಾರಲ್ವಾ?
ಹೌದು ಹೌದು ಹೌದು.
ಓಕೆ, ಅವ್ರ ಮೇಲೆ ನಾವು ಯಾಕೆ ನಂಬಲ್ಲ ಹೇಳಿ?
ಹ್ಮ್ ಹ್ಮ್.
ಏ ಹೋಗಪ್ಪ ಅಂತ ಹೇಳ್ತೀವಿ. ಯಾಕೆ ಹೇಳ್ತೀವಿ? ಅವ್ನು ನಾವೆಂದೂ ನೋಡಿಲ್ಲ, ಗೊತ್ತೂ ಇಲ್ಲ.
ನೋಡಿಲ್ಲ, ಅವ್ರ ಬಗ್ಗೆ ಗೊತ್ತಿಲ್ಲ.
ಮತ್ತು ಈ ರೀತಿ ಸುಳ್ಳು ಹೇಳಿಬಿಟ್ಟು ಎಷ್ಟು ಜನರಿಗೆ ಮೋಸ ಮಾಡಿದವ್ರು ಇದ್ದಾರೆ, ಅದಕ್ಕೆ ನಾವು ಅವ್ರ ಮೇಲೆ ನಂಬೋದಿಲ್ಲ.
ಮೋಸ ಮಾಡೋರು ಇದ್ದಾರೆ. ನಂಬೋದು. ಹ್ಮ್.
ಇದು ಕೂಡ ಜ್ಞಾನದ ಮೇಲಿದೆ.
ಹೌದು.
ನಾವು ಒಂದು ಕೆಲವು ಜನ ಇರ್ತಾರೆ, ಮುಗ್ಧರಿರ್ತಾರೆ.
ಹ್ಮ್
ಈ ರೀತಿ ಯಾರು ಕೇಳಕ್ಕೆ ಬಂದರೆ, ನಾನು ಮಾಡಿದ್ದೀನಿ ಒಂದು ಟೈಮ್ನಲ್ಲಿ, ದುಡ್ಡು ಕೊಟ್ಬಿಡ್ತೀವಿ, ನಮ್ಮ ಹತ್ರ ಎಷ್ಟಾಗುತ್ತೋ ಅಷ್ಟು ಕೊಟ್ಬಿಡ್ತೀವಿ.
ಹ್ಮ್ ಹ್ಮ್. ಹೌದು.
ಇದು ಯಾಕೆಂದರೆ ನಮ್ಮ ಹತ್ರ ಜ್ಞಾನ ಇಲ್ಲ. ಈ ವಿಷಯದಲ್ಲಿ ನಾವು ಮುಗ್ಧರು, ಅಜ್ಞಾನಿಗಳು.
ಓಕೆ. ಹಾಂ ಹಾಂ.
ಈ ರೀತಿ ಜನ ಮೋಸ ಮಾಡ್ತಾರೆ ಅಂತ ನಮಗೆ ಗೊತ್ತಿರಲಿಲ್ಲ.
ಗೊತ್ತಿರಲಿಲ್ಲ. ಹ್ಮ್ ಹ್ಮ್ ಹ್ಮ್.
ಓಕೆ, ಅದಕ್ಕಾಗಿ ಅವರನ್ನು ನಂಬಿರೋದು ತಪ್ಪು ನಮ್ಮದು.
Okay okay
ಅದೇ ರೀತಿ ನಂಬಿಕೆ ಇರಲಿ, ಆದರೆ ನಂಬಿಕೆ ಜ್ಞಾನದ ಆಧಾರ ಮೇಲಿರಬೇಕು.
ಓಕೆ.
ಅಜ್ಞಾನದ ಆಧಾರ ಮೇಲಿದ್ದರೆ ಅದು ಮೂಢನಂಬಿಕೆ ಆಗಿ ಹೋಗುತ್ತೆ.
ಹ್ಮ್. ಓಕೆ
ಜ್ಞಾನದ ಆಧಾರ ಮೇಲಿದ್ದರೆ ಅದು ಭಕ್ತಿಯಾಗಿ ಹೋಗುತ್ತೆ, ದೇವರ ಅರಿವು ಆಗಿ ಹೋಗುತ್ತೆ.
ಓಕೆ.